Yatnal Hindutva ಕ್ಕಾಗಿ ಬೇರೆ ಪಕ್ಷ ಕಟ್ಟುತ್ತಾರೆಂಬ ಹೇಳಿಕೆಗೆ Belagavi ಯಲ್ಲಿ ಬಿಜೆಪಿ ಮಾಜಿ ಶಾಸಕ ಸಂಜಯ್ ಪಾಟೀಲ್ ಪ್ರತಿಕ್ರಿಯಿಸಿದ್ದು, ಬಿಜೆಪಿಯಲ್ಲಿ Hindutva ಇದ್ದಿದ್ದಕ್ಕೆ ಯತ್ನಾಳ್ ಪಾರ್ಟಿಯಲ್ಲಿದ್ರು. ಬಿಜೆಪಿಯಲ್ಲಿ ಮೊದಲು ಹಿಂದುತ್ವವಿತ್ತು, ಈಗಲೂ ಇದೆ, ನಾಳೆಯೂ ಮುಂದುವರಿಯಲಿದೆ ಎಂದಿದ್ದಾರೆ. ಇಂದು Belagavi ಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಮ್ಮ ಮೇಲೆ ಎಷ್ಟೇ ಅನ್ಯಾಯವಾದರೂ ನಾವು ಪಕ್ಷವನ್ನ ಬಿಡುವ ನಿರ್ಧಾರವಾಗಲಿ, ಪಕ್ಷ ವಿರೋಧಿ ಕೆಲಸಗಳನ್ನ ಮಾಡಿದ ಒಂದು ಉದಾಹರಣೆಯೂ ಸಿಗುವುದಿಲ್ಲ. ಬಿಜೆಪಿಯಲ್ಲಿ ಹಿಂದುತ್ವವಿದ್ದು ಯತ್ನಾಳ್ ಹೊಸ ಪಕ್ಷ ಕಟ್ಟಿದ್ರೆ ಅದರಲ್ಲಿ ಸೇರ್ಪಡೆಯಾಗುವ ಪ್ರಶ್ನೆ ಬರಲ್ಲ ಎಂದರು.
ಇವಾಗ ಬಿಜೆಪಿ ಏನೇ ಕಡೆ ಬಟೆಂಗೆ ಆಗಿ ಹೋಗಿದೆ, ಈಗ ಯಾರು ಕಟಂಗೆ ಆಗ್ತಾರೆ?
ದೇಶದ ವಿಷಯ ಬೇರೆ ಮತ್ತು ಪಕ್ಷದಲ್ಲಿ ಇರುವಂಥ ಕೆಲವೊಂದು ಸಂಗತಿಗಳ ವಿಷಯ ಬೇರೆ.
ಅಲ್ಲ ಸರ್, ಸಮಾಜಕ್ಕೊಂದು ನೀವು ಒಂದು ಸಂದೇಶ.
ಬಟ್ಟೆಂಗೆ ಅಥವಾ ಕಟ್ಟೆಂಗೆ ದೇಶ ಬಗ್ಗೆ ಹೇಳಿದ್ದೀವಿ.
ಈಗ ಯತ್ನಾಳ್ ಅವರು ಬಟೆಂಗೆ ಆದ್ರು, ಈಗ ಕಟೆಂಗೆ ಯಾರು ಅಂತ? ಯತ್ನಾಳ್ ಅವರು ಬಟೆಂಗೆ ಆದ್ರು, ಈಗ ಕಟೆಂಗೆ ಯಾರು ಅಂತ?
ಇಲ್ಲ, ನೀವು ಜೋಡಿಸೋದ ತಪ್ಪಿದೆ. ನಿಮಗೆ ಬಹುಶಃ ಹಿಂದಿ ಸರಿ ಬರೋದಿಲ್ಲ ಅಂತ ನನಗೆ ಬಟ್ಟೆಂಗೆ ಕಟ್ಟೆಂಗೆ ನಾವು ದೇಶ ಬಗ್ಗೆ ಹೇಳಿದ್ದೀವಿ.
ಎಸ್, ನೀವು ಅದನ್ನ ಸರಿ ಮಾಡ್ರಿ ಸರ್.
ದೇಶದಲ್ಲಿ ನಾವು ಬಟ್ಟೆಂಗೆ ಆದ್ರೆ ದೇಶ ಹಾಳಾಗ್ತೈತಿ. ಇದು Basanagouda Patil Yatnal ಅವ್ರ ಬಗ್ಗೆ ಪಕ್ಷ ಅವ್ರಿಗೆ ಸಾಕಷ್ಟು ಸಲ ನೋಟಿಸ್ ಕೊಟ್ಟ, ಅವಕಾಶ ಕೊಟ್ಟ, ಹಿರಿಯರು ಕೊಟ್ಟು ತಗೊಂಡಿನಂಥ ತೀರ್ಮಾನ, ಅದ್ರ ಬಗ್ಗೆ ನಾವು ಮಾತಾಡೋದು ಸರಿಯಲ್ಲ. ಹಿರಿಯರು ತಗೊಂಡಿದ್ದಾರೆ ತೀರ್ಮಾನ. ಪಕ್ಷದಲ್ಲಿ ಶಿಸ್ತು ಅನ್ನುವಂಥ ಒಂದು ಪದ್ಧತಿ ನಮ್ಮಲ್ಲಿ ಇದೆ, ಅದ್ರ ಪ್ರಕಾರ ಅವರು ತೀರ್ಮಾನ ತಗೊಂಡಿದ್ದಾರೆ. ಅದನ್ನ ನಿರ್ಣಯ ಮಾಡೋ ಅಧಿಕಾರ ಕೂಡ ಅವ್ರಿಗಿದೆ. ನಾ ಅದ್ರ ಬಗ್ಗೆ ಏನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇಲ್ಲ, ಅದು ಅವ್ರದ್ದು ವಿಷಯ, ನಾ ಏನು ಮಾತಾಡ್ಲಿಕ್ಕೆ ಬರ್ತೈತಿ. ಹಿಂದೂ ಪಕ್ಷ ಕಟ್ತಾರೋ ಇಲ್ಲೋ ಇನ್ನು ಏನು ನಮ್ಗೆ ಗೊತ್ತಿಲ್ಲ. ಅವ್ರೇನು ಮಾಡ್ತಾರೋ ಅದು ಅವ್ರ ವೈಯಕ್ತಿಕ ವಿಚಾರ. ನಾ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ, BJPಯಲ್ಲೇ ನಾವು ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ನೀವು ಸಾಕಷ್ಟು ಸಲ ನನ್ನ ಬಗ್ಗೆ ಉದಾಹರಣೆ ನೋಡಿದಿರಿ. ನಮ್ಮಲ್ಲಿ ಎಷ್ಟು ಅನ್ಯಾಯ ಆದ್ರೂ ನಾವು ಪಕ್ಷ ಬಿಡೋದಲ್ಲ, ಪಕ್ಷ ವಿರೋಧ ಕೆಲಸ ಮಾಡಿನಂತ ಒಂದು ಉದಾಹರಣೆ ಕೂಡ ಸಿಗೋದಿಲ್ಲ. ಆ ಥರ ನಾವು ನಡ್ಕೊಂಡಿದ್ದೀವಿ. ಅದಕ್ಕೆ ನಮಗಾದ ಇದಾಗೋದಿಲ್ಲ, ಮ್ಯಾಚ್ ಆಗಂಗಿಲ್ಲ ಅದು.
ಇನ್ನು 5 ಗ್ಯಾರಂಟಿಗಳಿಂದಾಗಿ 50 ಇಲಾಖೆಗಳಿಗೆ ತೊಂದರೆ ಕೊಡುವ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಕಾಂಗ್ರೆಸ್ಸಿಗರು ಗ್ಯಾರಂಟಿಗಳನ್ನ ಪೂರ್ಣಗೊಳಿಸೋಕೆ ಹಿಂದುಳಿದ ಮತ್ತು ದಲಿತ ಸಮುದಾಯಗಳ ಮೇಲೆ ಅನ್ಯಾಯ ಮಾಡ್ತಾ ವಿವಿಧ ಇಲಾಖೆಗಳ ಅನುದಾನವನ್ನ ದುರ್ಬಳಕೆ ಮಾಡುತ್ತಿದ್ದಾರೆ. ಕಾಂಗ್ರೆಸ್ಸಿಗರು ಭ್ರಷ್ಟಾಚಾರದಲ್ಲಿ PhD ಮಾಡಿದ್ದಾರೆ ಎಂದರು. Vinod Kolkar, KMM Kannada news, Belagavi.